ಸ್ವಾಗತ. ಇವತ್ತು ನಾವು ಹಸುಗಳ ತೊಟ್ಟುಗಳು ಭಾಳ ಕಡೆ ಸಮಸ್ಯೆ ಬರ್ತಾಯಿತ್ತು. ಭಾಳ ಜನ ಕಂಪ್ಲೇಂಟ್ ಮಾಡ್ತಾಯಿದ್ರು, ಸರ್ ಹಸುಗಳು ನಮ್ಮಲ್ಲಿ ಇರುವಂಥ ಹಸುಗಳನ್ನು ಆಯ್ಕೆ ಮಾಡೋದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಹಸುಗಳನ್ನು ಆಯ್ಕೆ ಮಾಡೋ ವಿಧಾನ ಎಲ್ಲಿ ಹೋದರೂ ಸಮಸ್ಯೆ ಬರ್ತಾರೆ ತೊಟ್ಟಿಂದು, ಹಸುಗಳ ಆಯ್ಕೆಯಲ್ಲಿ ಭಾಳ ತೊಂದರೆ ಆಗ್ತಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ಆ ತೊಟ್ಟಿನ ಬಗ್ಗೆ ಹಸುಗಳನ್ನು ಆಯ್ಕೆ ಮಾಡುವ, ಈಗ ನಾವು ಹಸುಗಳನ್ನು ಆಯ್ಕೆ ಮಾಡುವಾಗ ಕೆಲವೊಂದು ಅಂಶಗಳು ತೊಗೊಳ್ತೀವಿ, ಅದ್ರ ಬಗ್ಗೆನೂ ಯಾವ ರೀತಿ ತೊಟ್ಟುಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ, ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾವಿವತ್ತು ನೋಡೋಣ ಸ್ನೇಹಿತರೆ. ಮುಖ್ಯವಾಗಿ ಲೈವ್ ಬರ್ತಾಯಿದೆ ಸ್ವಲ್ಪ ಹೇಳಿ, ಟೈಮಿಂಗ್ಸ್ ಕೊಡ್ತಾಯಿದೆ ಇದು.